ಖ್ಯಾತ ಮುಕ್ತಕ ಕವಿಗಳಾದಂಥ ಡಾಕ್ಟರ್ Suresh Negalaguli ಇವರ ಆಯ್ಕೆ ಶೀರ್ಷಿಕೆಯ ಮುಕ್ತಕವನ್ನು ವಾಚಿಸಲಿದ್ದೇನೆ. ಕೆ ಎನ್ ಶಿವನಂಜು. ಸಿಗದವರು ಎಂದರಿಯೇ ಹಗಲಿರುಳು ಹುಡುಕದಿರು, ಸಿಗುವವರು ಸಿಕ್ಕಿದರೆ ಬಿಡಬಾರದು. ಹೆಗಲು ಕೊಡುವವರನ್ನು ನಗುತ್ತಾ ಸ್ವಾಗತಿಸುತ್ತಾ ರಗಳೆ ಇಲ್ಲದೆ ಬದುಕು ಧೀರ ತಮ್ಮ. ಸಿಗದವರು ಎಂದರಿಯೇ ಹಗಲಿರುಳು ಹುಡುಕದಿರು, ಸಿಗುವವರು ಸಿಕ್ಕಿದರೆ ಬಿಡಬಾರದು. ಹೆಗಲು ಕೊಡುವವರನ್ನು ನಗುತ ಸ್ವಾಗತಿಸುತ್ತ ರಗಳೆ ಇಲ್ಲದೆ ಬದುಕು ಧೀರ ತಮ್ಮ. ಬಂದಿರಲು ಕಷ್ಟಗಳು ನೊಂದುಕೊಂಡಿರಬೇಡ, ಹೊಂದಿಕೊಳ್ಳುವ ಜನರ ಆಯ್ಕೆಗಾಗಿ. ಚಂದದಲ್ಲಿ ಇದ್ದಾಗ ಬಂದವರು ತರವಲ್ಲ, ಬಂದ ಬೆಳೆಸಲು ತಿಳಿಯೋ ಧೀರ ತಮ್ಮ. ಬಂದಿರಲು ಕಷ್ಟಗಳು ನೊಂದುಕೊಂಡಿರಬೇಡ, ಹೊಂದಿಕೊಳ್ಳುವ ಜನರ ಆಯ್ಕೆಗಾಗಿ. ಚಂದದಲ್ಲಿ ಇದ್ದಾಗ ಬಂದವರು ತರವಲ್ಲ, ಬಂಧ ಬೆಳೆಸಲು ತಿಳಿಯೋ ಧೀರ ತಮ್ಮ.